ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ನಮ್ಮ ಕೊಪ್ಪಳ ಟೈಮ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋ ನಿಮಗೆ ಬರುತ್ತವೆ.
ಕೊಪ್ಪಳ ಗವಿಮಠದಿಂದ ಉಚಿತ ಹೈಟೆಕ್ ವಸತಿ ಸಹಿತ ಕಾಲೇಜ್ ಜೂನ್ನಲ್ಲಿ ಆರಂಭ, ಭಕ್ತ ಹಿತಚಿಂತನಾ ಸಭೆಯಲ್ಲಿ ಅಭಿನವ ಶ್ರೀ ಗವಿಸಿದ್ಧೇಶ್ವರ ಮಹಾಸ್ವಾಮೀಜಿ ಘೋಷಣೆ ಮಾಡಿದ್ದಾರೆ. ಐಐಟಿ ಮಾದರಿಯಲ್ಲಿ ನಿರ್ಮಾಣವಾಗಿರುವ ಹೈಟೆಕ್ ಕಟ್ಟಡದಲ್ಲಿ ಕೋಳೂರು ಗ್ರಾಮದ ಬಳಿ ವಿದ್ಯಾರ್ಥಿನಿಯರಿಗಾಗಿ ಪಿಯು ವಸತಿ ಕಾಲೇಜು ನಿರ್ಮಾಣ ಪೂರ್ಣಗೊಂಡಿದೆ. ಜೂನ್ನಲ್ಲಿ ಕಾಲೇಜು ಆರಂಭವಾಗಲಿದೆ ಎಂದು ಅಭಿನವ ಶ್ರೀ ಗವಿಸಿದ್ಧೇಶ್ವರ ಮಹಾಸ್ವಾಮೀಜಿಗಳು ಘೋಷಣೆ ಮಾಡಿದರು. ಶ್ರೀಗವಿಸಿದ್ಧೇಶ್ವರ ಮಹೋತ್ಸವದ ಎರಡನೇ ದಿನದ ನಿಮಿತ್ತ ಭಕ್ತ ಹಿತಚಿಂತನಾ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನನಗೆ ಸಿದ್ಧಗಂಗಾ ಶ್ರೀಗಳು, ಶಿವಶಾಂತವೀರ ಮಹಾಸ್ವಾಮೀಜಿಗಳು ಹಾಗೂ ಸಿದ್ದೇಶ್ವರ ಶ್ರೀಗಳು ಆದರ್ಶವಾಗಿದ್ದಾರೆ. ಅವರ ಹಾದಿಯಲ್ಲಿ ನಾನು ನಡೆಯುವ ಪ್ರಯತ್ನ ಮಾಡುತ್ತೇನೆ. ಈ ಹಿಂದೆ ಗವಿಮಠದ ಆವರಣದಲ್ಲಿ ಐದು ಸಾವಿರ ವಿದ್ಯಾರ್ಥಿಗಳಿಗಾಗಿ ಉಚಿತ ಪ್ರಸಾದ ನಿಲಯಕ್ಕೆ ತುಮಕೂರಿನ ಶಿವಕುಮಾರ ಸ್ವಾಮೀಜಿಗಳು ಅಡಿಗಲ್ಲು ಹಾಕಿದ್ದರು, ನಂತರ ಅವರೇ ಅದರ ಉದ್ಘಾಟನೆ ಮಾಡಿದ್ದರು ಎಂದರು. ಈ ಭಾಗದ ವಿದ್ಯಾನಿಯರಿಗಾಗಿ ಉಚಿತ ವಸತಿ ಕಾಲೇಜು ಪ್ರಾರಂಭಿಸಲಾಗುವುದು. ಬೀದಿ ಬದಿ ವ್ಯಾಪಾರಿಗಳು, ತಂದೆ, ತಾಯಿ ಇಲ್ಲದ ತಬ್ಬಲಿಗಳು ಇರುತ್ತಾರೆ. ರೈತರು, ಆಟೋ ಚಾಲಕರ ಮಕ್ಕಳು ಸೇರಿದಂತೆ ಓದಿಸಲು ಆಗದ ಸ್ಥಿತಿಯಲ್ಲಿ ಇರುತ್ತಾರೆ. ಅಂಥವರಿಗಾಗಿ ಈ ಕಾಲೇಜು ಇದೆ. ಅರವತ್ತು ಕೋಟಿ ವೆಚ್ಚದಲ್ಲಿ ಈ ಕಾಲೇಜನ್ನು ನಿರ್ಮಾಣ ಮಾಡಲಾಗಿದೆ. ಎರಡು, ಮೂರು ಲಕ್ಷ ಖರ್ಚು ಮಾಡಿ ಬಡವರು ಪಿಯುಸಿ ಓದಿಸಲು ಆಗಲ್ಲ. ಅಂಥವರಿಗಾಗಿ ಈ ಕಾಲೇಜು ನಿರ್ಮಾಣ ಮಾಡಲಾಗಿದೆ. ಅತ್ಯುತ್ತಮವಾಗಿ ಕಟ್ಟಡ ನಿರ್ಮಾಣ ಮಾಡಲಾಗಿದೆ ಎಂದು ಹೇಳಿದರು. ಕಲಾ ವಿಭಾಗದಲ್ಲಿ ಎರಡುನೂರು ಮಕ್ಕಳು, ವಿಜ್ಞಾನ ವಿಭಾಗದಲ್ಲಿ ನಾಲ್ಕು ನೂರು ಮಕ್ಕಳಿಗೆ ಪ್ರವೇಶ ನೀಡಲಾಗುತ್ತದೆ. ಉನ್ನತ ಹುದ್ದೆಗಳಾದ ಐಎಎಸ್, ಐಪಿಎಸ್ ಕೋಚಿಂಗ್ ಕೂಡ ನೀಡಲಾಗುತ್ತದೆ. ನೀಟ್, ಸಿಇಟಿ ಕೋಚಿಂಗ್ ಸಹ ನೀಡಲಾಗುತ್ತದೆ. ಈ ಬಾರಿ ಆರು ನೂರು ಮಕ್ಕಳಿಗೆ ಪ್ರವೇಶ ನೀಡಲಾಗುತ್ತದೆ. ಹದಿನೈದು ನೂರು ಮಕ್ಕಳಿಗೆ ಈಗ ಕಾಲೇಜು ಕಟ್ಟಡ ಸಿದ್ಧವಾಗಿದೆ. ಏಳುನೂರು ವಿದ್ಯಾರ್ಥಿಗಳಿಗೆ ಮಾತ್ರ ಹಾಸ್ಟೆಲ್ ನಿರ್ಮಾಣವಾಗಿದೆ. ಉಳಿದ ಮಕ್ಕಳಿಗೂ ಹಾಸ್ಟೆಲ್ ನಿರ್ಮಾಣಕ್ಕೆ ಗವಿಸಿದ್ದೇಶ್ವರ ಶಕ್ತಿ ಕೊಟ್ಟರೆ ಅದನ್ನು ಪೂರ್ಣಗೊಳಿಸಲಾಗುವುದು. ಕರ್ನಾಟಕದ ಯಾವ ಮೂಲೆಯಿಂದಾದರೂ ಮಕ್ಕಳು ಬರಬಹುದು. ಹೈಸ್ಕೂಲ್ ಶಿಕ್ಷಕರು ಇದನ್ನು ಹೆಚ್ಚು ಹೆಚ್ಚು ಪ್ರಚಾರ ನಡೆಸಬೇಕು. ಇದೆಲ್ಲವನ್ನು ಉಚಿತವಾಗಿ ನಡೆಸುವುದು ಕಷ್ಟವಾಗುತ್ತದೆ. ಕೋಚಿಂಗ್, ಶಿಕ್ಷಣ ಉಚಿತವಾಗಿ ನೀಡಲಾಗುತ್ತದೆ. ಪ್ರಸಾದದ ವೆಚ್ಚವನ್ನು ಡಿವೈಡ್ ಲೆಕ್ಕಾಚಾರದಲ್ಲಿ ಪಾವತಿ ಮಾಡಬೇಕಾಗುತ್ತದೆ ಎಂದರು. ಇದೆಲ್ಲವೂ ಮಕ್ಕಳಿಗೆ ತಲುಪಲಿ ಎಂದು ನೀವೆಲ್ಲ ಆಶೀರ್ವಾದ ಮಾಡಬೇಕು. ನೀವು ಹೃದಯ ತುಂಬಿ ಆಶೀರ್ವಾದ ಮಾಡಬೇಕು ಎಂದು ಗವಿಶ್ರೀಗಳು ಭಾವುಕರಾದರು. ನನ್ನ ಹುಟ್ಟೆ ಜೋಳಗಿಯಲ್ಲಿದೆ. ಜೋಳಿಗೆ ಹಿಡಿದುಕೊಂಡೆ ಹುಟ್ಟಿದ್ದೇನೆ, ಈಗಲೂ ಜೋಳಿಗೆ ಹಿಡಿದುಕೊಂಡಿದ್ದೇನೆ. ಅರಿವೆಯ ಜೋಳಿಗೆ ಹೋಗಿ, ಅರಿವಿನ ಜೋಳಿಗೆ ಬಂದಿದೆ. ಈ ಜೋಳಿಗೆ ಹಿಡಿದುಕೊಂಡು ಕೊಂಡು ತಿರುಗಿದಾಗ ನಾನು ಕೇಳದ್ದನ್ನು ನೀಡಿದರು. ಈ ಜೋಳಿಗೆಗೆ ತೂತು ಬಿದ್ದಿದೆ ಎನ್ನುವುದು ನೋಡಿದಾಗ ಗೊತ್ತಾಯಿತು. ಹೀಗಾಗಿ ಲೆಕ್ಕಾಚಾರ ಮಾಡಲು ಆಗುವುದಿಲ್ಲ. ಜೋಳಿಗೆಗೆ ಆಡಿಟ್ ಇರುವುದಿಲ್ಲ ಎಂದು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಹೇಳಿದರು.